ಆತ್ಮೀಯ ನನ್ನ ಪ್ರೆಸ್ ಕ್ಲಬ್ನ ನನ್ನೆಲ್ಲ ಸನ್ಮಿತ್ರರಿಗೆ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿನ್ನೆ ಈಗ ಒಂದು 4-5 ದಿನದಿಂದ ನಡೆದಂತಹ ನಗರದಲ್ಲಿ ಎರಡೂ ಪಕ್ಷಗಳ ಆರೋಪ ಪ್ರತ್ಯಾರೋಪಗಳನ್ನು ನೋಡಿದ್ರಿ. ಹಾಗಾಗಿ ಇವತ್ತು ಅದಕ್ಕೊಂದು ಅಂತ್ಯ ಆಗಬಹುದು ಅನ್ನೋ ಒಂದು ಇದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ. ಮೊದಲನೇದಾಗಿ ನನ್ನ ಆತ್ಮೀಯರು ಸನ್ಮಿತ್ರರು ಆದಂತಹ ನಗರಸಭಾ ಅಧ್ಯಕ್ಷರಾದ ಸಮೀಲ್ ಉಲ್ಲಾ ಅವರು ಕ್ಷಮೆ ಕೇಳಿದ್ದನ್ನ ತುಂಬು ಹೃದಯದಿಂದ ಸ್ವಾಗತ ಅಂತ ಅವರಿಗೆ ತಿಳಿಸ್ತಾ, ಏನು ನಿನ್ನೆ ಪತ್ರಿಕಾ ಹೇಳಿಕೆಯನ್ನ ನಮ್ಮ ಕಾಟಿಕೆರೆ ಉಮೇಶ್ ಅವರು, ಹಾಗೆ ನಮ್ಮ ಗೀಜಿಹಳ್ಳಿ ಧರ್ಮಣ್ಣವರು, ಮತ್ತು ನಮ್ಮ ಇನ್ನೊಬ್ಬ ಮಿತ್ರರು ಮುದ್ನಳ್ಳಿ ಲೋಕಣ್ಣವರು ಏನು ಪತ್ರಿಕಾ ಹೇಳಿಕೆಯನ್ನು ನೀಡಿದರು, ಅದರ ಬಗ್ಗೆ ಒಂದೆರಡು ಕ್ಲಾರಿಫಿಕೇಷನ್ಗೋಸ್ಕರ ಈ ಒಂದು ಹೇಳಿಕೆ. ಹಾಗೆ ಇನ್ನೊಂದು ನನ್ನ ಆತ್ಮೀಯರು ಅಣ್ಣನ ಸಮಾನರಾದಂತಹ ಮತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತಹ ಧರ್ಮಣ್ಣ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆ ಅಂದರೆ ನೀವು MLA ಆಗ್ತೀರಾ ಅಂತ ಅವ್ರ ಬಾಯಲ್ಲೇ ಬಂದೋಗ್ಬಿಟ್ಟಿದೆ ಸಂತೋಷ್ ಅಣ್ಣ ಅವ್ರ ಬಗ್ಗೆ. ಹಾಗಾಗಿ ನಿಮ್ಮ ಬಾಯಲ್ಲಿ ಬಂದಿದೆ ಧರ್ಮಣ್ಣ, ಮುಂದಿನ ಬಾರಿ ನೀವು ನಮ್ಮ ಜೊತೆ ಸೇರ್ಕೊಂಡು ಅವರನ್ನು MLA ಮಾಡೋಕ್ಕೆ ನೀವು ಕೈ ಜೋಡಿಸ್ತೀರಾ ಅನ್ನೋ ಒಂದು ಆಶಾಭಾವನೆಯನ್ನು ಇಟ್ಕೊಂಡು, ಹಾಗೆ ನಮ್ಮ ಕಾಟಿಕೆರೆ ಉಮಣ್ಣ ಅವರು ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ನಾನು ಈ ಒಂದು ಕೆಲಸವನ್ನು ನಾನೇ ಮಾಡ್ತಾ ಇರೋದು ಅಂತ. ಉಮಣ್ಣ, ನೀವು ಏನು ಆ ಕೆಲಸ ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳಿದಿರಲ್ವಾ, ನೀವು ಜೇನುಕಲ್ ಸಿದ್ದಪ್ಪನ ತುಂಬ ನಂಬ್ತೀರ, ನಾನು ಸಹ ನಂಬ್ತೀನಿ, ನಮ್ಮ ಲೋಕಣ್ಣವರು, ಯಾಕೆಂದರೆ ಅವರು ಪಕ್ಕದಲ್ಲಿ ಅಲ್ಲೇ ಮುದ್ನಳ್ಳಿ, ನಿಮ್ಮದು ಪಕ್ಕದಲ್ಲಿ ಕಾಟಿಕೆರೆ, ಆ ಸನ್ನಿಧಾನದ ಹತ್ರದಲ್ಲೇ ಇರುವಂಥ ಪುಣ್ಯವಂತರು ನೀವು. ನಾನು ನಾಳೆ ಸೋಮವಾರ ನಾಳೆ 11 ಗಂಟೆಯಿಂದ 12 ಗಂಟೆವರೆಗೂ ನಾನು ನನ್ನೆಲ್ಲ ಸನ್ಮಿತ್ರರು ಯಾದಾಪುರ ಬೆಟ್ಟದಲ್ಲಿ ನಿಮಗೋಸ್ಕರ ಕರ್ಪೂರ ಇಟ್ಕೊಂಡು ನಾವು ಕಾಯ್ತಿರ್ತೀವಿ. ನೀವು ಬಂದು ಕರ್ಪೂರ ಹಚ್ಚಿ ನಾವೇ ಆ ಕೆಲಸ ಮಾಡಿದ್ದೀವಿ ಅಂತೇಳಿ ಹೇಳಿಕೆ ಕೊಡಬೇಕು. ಭಗವಂತ ನೀವು ಮಾಡಿಲ್ಲ ಆ ಕೆಲಸ ಅಂತ ನಾನು ಕರ್ಪೂರ ಹಚ್ಚಿ ನಾನು ಹೇಳಿಕೆ ಕೊಡ್ತೀನಿ. ಭಗವಂತ ಸತ್ಯ ಅಸತ್ಯನ ಭಗವಂತ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಹೆಣ್ಣಿನ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ದಾರೆ ಉಮಣ್ಣ ಅವರು. ನಾನೆಲ್ಲಾದರೂ ನನ್ನ ಪ್ರೆಸ್ ಮೀಟಲ್ಲಿ ನಾನು ಯಾವುದಾದ್ರೂ ಹೆಣ್ಣಿನ ಬಗ್ಗೆ ಮಾತಾಡಿದರೆ ನಾನು ಮತ್ತೆ ನನ್ನ ಜೀವನದಲ್ಲಿ ನಾನು ರಾಜಕಾರಣನೇ ಮಾಡಲ್ಲ. ನಾನು ಆ ಪದ ಬಳಸೇ ಇಲ್ಲ. ನನ್ನನ್ನು ನಮ್ಮ ಅಪ್ಪ ಅಮ್ಮ ಸುಸಂಸ್ಕೃತ ನಾಗರಿಕನಾಗಿ ಮಾಡಿದ್ದಾರೆ. ಹೆಣ್ಣಿಗೆ ಎಲ್ಲಿಗೆ ಎಲ್ಲಿ ಗೌರವ ಕೊಡಬೇಕು ಅನ್ನೋದನ್ನು, ಯಾರಿಗೆ ಎಲ್ಲಿ ಗೌರವ ಕೊಡಬೇಕು ಅನ್ನೋದನ್ನು ನನ್ನ ತಂದೆ ನನ್ನ ತಾಯಿ ಕಲಿಸಿದ್ದಾರೆ. ಉಮಣ್ಣ, ನಾನು ಒಂದೇ ಒಂದು ಹೆಣ್ಣಿನ ಬಗ್ಗೆ ನಾನು ಮಾತಾಡಿಲ್ಲ ಅಂತ ಹೇಳ್ತಾ ನಾಳೆ ನಿಮಗೆ ಮತ್ತು ಲೋಕಣ್ಣ ಅವ್ರಿಗೆ ದಯಮಾಡಿ ಯಾದಾಪುರ ಬೆಟ್ಟಕ್ಕೆ ಬಂದು ನಾವೇ ಕೆಲಸ ಮಾಡಿದ್ದೀವಿ ಅಂತ ನೀವು ಪ್ರಮಾಣ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಕಾಟಿಕೆರೆ ಉಮ್ಮಣ್ಣಗೆ ನಾವೊಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀವಿ. ಏನಂದರೆ, ಅದೇ ಸಮಾಜದ ಒಂದು ಜಾಗ ಇತ್ತು, ವೀರೇಶ ಸಮಾಜದ ನೊಳಂಬ ಸಮಾಜದ ಜಾಗನ. ಆ ಜಾಗ ಬಿಡಿಸ್ಕೊಡೋಕ್ಕೆ ನಾವು ಸನ್ಮಾನ್ಯ ಅಧ್ಯಕ್ಷರಾಗಿದ್ದರು, ಗಿರೀಶ್ ಅವರಾಗಿದ್ದರು, ಸಂತೋಷ್ ಆಗಿದ್ದರು, ನಾವೆಲ್ಲ ಕೌನ್ಸಿಲರ್ಗಳು ಸೇರಿ ಆ ಜಾಗ ಬಿಡಿಸ್ಕೊಟ್ವಿ. ಅವತ್ತು ತಡೆ ಹಾಕಿದ್ದು ಯಾರು? ಇದೇ ಅಧ್ಯಕ್ಷನ ಸಮೀವುಲ್ಲಾ ತಡೆ ಹಾಕಿದ್ರಲ್ವಾ? ಕೋರ್ಟ್ ಮೆಟ್ಲೇರಿದ್ದಾರೆ, ಕೋರ್ಟ್ ಕೇಸ್ ಹಾಕಿದ್ದಾರೆ, ನಡೆಸ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ತೊಂದರೆ ಮಾಡಿದ್ದು ಯಾರು? ಇವರ ಅಧ್ಯಕ್ಷ ತಾನೆ. ಅದನ್ನ ಯಾಕೆ ಹೇಳ್ತಿಲ್ಲ ಉಮ್ಮಣ್ಣ ನೀವು ಇದುವರೆಗೂ? ಯಾಕೆ ಹೇಳ್ತಿಲ್ಲ? ನಿಮ್ಮ ಸಮಾಜ ಜಾಗ ಹೊಡೆದಿದಾರಲ್ಲ, ಯಾಕೆ ಹೇಳ್ತಿಲ್ಲ? ಅದು ಫಸ್ಟ್ ಹೇಳಿ ನೀವು, ಅದು ಬಹಿರಂಗ ಪಡಿಸಿ. ತೊಂದರೆ ಮಾಡ್ತೀವಿ ಸಮಾಜಕ್ಕೆ, ಅವರು ಸಮೀವುಲ್ಲ, ನಾವು ಯಾರು ಅಲ್ಲ, ನಿಮ್ಮ ಸಮಾಜ ಪರ ನಿಂತಿದ್ದು ಸಂತೋಷಣ್ಣ, ನಾವುಗಳು ಅಧ್ಯಕ್ಷರು, ನೊಳಂಬ ಸಮುದಾಯ.
ಯಾವ ಸಮುದಾಯದ್ದದು? ಹಾಂ ಹಾಂ
ಜಾಗ ಇದೆಯಲ್ಲ, ಕಾಂಪೌಂಡ್ ಹಾಕಿದ್ದಾರೆ. ಕಾಂಪೌಂಡ್ ಹಾಕಿದ ಕಾರಣ ನಾವುಗಳು ಅವತ್ತು ನಿಂತು ಯಾರೂ ಬರಲಿಲ್ಲ.
ಹಾಂ ಹ್ಞೂ ಹಾಂ.
ಸಮೀವುಲ್ಲವ್ರು ವಿರೋಧ ಮಾಡಿದ್ದಾರೆ, ನಗರಸಭೆ ಖಾತೆ ತಡೆ ಹಿಡಿದಿದ್ದಾರೆ. ಎಲ್ಲ ಮಾಡೋದು ಯಾರು?
ಆ ಟೈಮಲ್ಲಿ ಅಧ್ಯಕ್ಷರು ಯಾರು?
ಇದೇ ಗಿರೀಶ್ ಇದ್ರು,
ಹೌದು.
ಇವು ತೊಂದರೆ ಮಾಡಿದ್ದು.
ಗಿರೀಶು, NR Santosh, ನಾವು ಕೌನ್ಸಿಲರು ಎಲ್ಲ ಸೇರಿ ಅವತ್ತು ನಾವು ನಿಂತು ಒಮ್ಮತ ಹೋರಾಟ ಮಾಡಿ ಆ ಜಾಗ ಬಿಡಿಸ್ಕೊಟ್ಟಿದ್ದೀವಿ.
ಹ್ಞೂ
ಎಲ್ಲರಿಗೂ ಗೊತ್ತು, ಇದೇ ವಿವೇಕ್ ಲಾಯರ್ ಗೊತ್ತು, ಡಿ ಸೋಮಣ್ಣ ಗೊತ್ತು, ಎಲ್ಲರಿಗೂ ಗೊತ್ತಿದೆ, ಪ್ರತಿಯೊಬ್ಬರು ಗೊತ್ತಿದೆ. ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಿಲ್ಲ? ಅಧ್ಯಕ್ಷರಿಗೆ ಯಾಕೆ ಹೇಳ್ತಿಲ್ಲ ನೀವು? ಜಾಗ ಯಾಕೆ ಹೇಳ್ತಿಲ್ಲ? ಜಾಗ ಬಿಡಿಸ್ಕೊಳ್ಳಿ ಫಸ್ಟ್ ನೀವು ಸಮಾಜದ ವತಿಯಿಂದ.
ಹ್ಞೂ
ಅದು ಫಸ್ಟ್ ಪ್ರಶ್ನೆ ಮಾಡಿ ಕೇಳಿ ನಿಮ್ಮ ಅಧ್ಯಕ್ಷರಿಗೆ.
ಹ್ಞೂ
ಅದು ಬಿಟ್ಟು ನೀವು ಬೇರೆ ಅವರು ಓಲೈಕೆ ರಾಜಕಾರಣ ಮಾಡೋದು ಬಿಡಿ, ಫಸ್ಟು ಓಲೈಕೆ ಮಾಡಬೇಡಿ. ನೀವೇ ಕೆಲಸ ಮಾಡಿದರೆ ನಗರಸಭೆಯಿಂದ ಬನ್ನಿ ಜಂಕ್ಷನ್ ಕರ್ಪೂರ ಹಚ್ಚೋಣ, ಪ್ರಮಾಣ ಮಾಡಿ. ಟೆಂಡ್ರು ನಿಮ್ಮದೇ, ಡಾಕ್ಯುಮೆಂಟ್ ನಿಮ್ಮದೇ, ಕೆಲಸ ಮಾಡ್ತಾರೆ ಯಾರು? ನಗರಸಭೆ ಅಧ್ಯಕ್ಷರು, ನೀವಲ್ಲ.
ಹಾಂ ಹಾಂ.
ನಾನೇ ಅಂತ ಬಂದು ಪ್ರಮಾಣ ಮಾಡಿ ಕರ್ಪೂರ ಹಚ್ಚಿ, ಅವಾಗ ಒಪ್ಕೊಂತೀವಿ ನಾವು. ನಾಳೆ 11 ಗಂಟೆ ಅಲ್ಲೇ ಕಾಯ್ಕೊಂತೀವಿ, ನೀವು ಬರಬೇಕು, ನಾವು ಬರ್ತೀವಿ. ಪ್ರಮಾಣ ಮಾಡಿ ನಾವು ಇವ್ರ ಮುಖ ಕೇಳ್ಕೊಂತೀವಿ.
ನೀವು ಹೇಳ್ತಾ ಇರೋದು ಇವರು ಅಧ್ಯಕ್ಷರು ಹೋಗಿ ಆ ಸಮುದಾಯದ ಸಮಸ್ಯೆನ ಬಗೆಹರಿಸ್ಕೊಡ್ಲಿ ಅಂತ.
ಹೌದು, ಆ ಸಮುದಾಯನ ಕೋರ್ಟಿ ಸಹ ಹೈಕೋರ್ಟಿಗೆ ಮೆಟ್ಟಿಲಿಸ್ತಿದ್ದಾರೆ.
ಹಾಂ ಹಾಂ ಹಾಂ
ಹೈಕೋರ್ಟಿಗೆ ಹೋಗ್ತಾರೆ ವಿವೇಕ್ ಲಾಯರು, ಕೇಶವ ಹೋಗ್ತೇವೆ, ಅವ್ರು ಕೇಳಬೇಕು, ಹೇಳ್ತಾರೆ.
ಹಾಂ ಹಾಂ
ಕೇಸ್ ಹಾಕಿರೋ ಯಾರು ಸಮಾಜಕ್ಕೆ? ಕೇಸ್ ಮಾಡಿರೋದು ಯಾರು?
ಹ್ಞೂ
ಲಕ್ಷಾಂತರ ರೂಪಾಯಿ ಗಟ್ಟಲೆ ಕೋರ್ಟ್ ಫೀಸ್ ಕೊಡ್ತಾರೆ ಯಾರು? ಜಾಗಕ್ಕೋಸ್ಕರ.
ಹ್ಞೂ.
ನಾವೆಲ್ಲ ಇಷ್ಟೆಲ್ಲ ಮಾಡ್ತೀವಲ್ಲ, ನಮ್ಮನ್ನು ಪ್ರತಿಭಾ ಪುರಸ್ಕಾರ ಒಂದಿನ ಕರೆದಿಲ್ಲ ಅಧ್ಯಕ್ಷ ಯಾರು ಕರೀಲ್ಲ. ಈಗ ಮೊನ್ನೆ ಒಂದು ಇದು ಮಾಡಿದ್ರು ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋಕ್ಕೆ,
ಮೊನ್ನೆ ಮಾಡಿದ್ರು.
ಹ್ಞೂ
ಸಮೀವುದ ಬಿಟ್ಟು ಮಾಡಿದ್ದಾರೆ. ಅಲ್ಲಿ ಬಿಟ್ಟು ಮಾಡ್ತೀರಾ, ಇಲ್ಲಿ ಬಂದು ಹೊಗಳುತ್ತೀರಾ ಸಮೀವುಲ್ಲನ್ನ.
ಹ್ಞೂ.
ಈ ಕೆಲಸ ಯಾಕೆ ಮಾಡ್ಬಾರ್ದು ನೀವು?
ಯಾರು ಸರ್ ಬಿಟ್ಟು ಮಾಡಿರೋದು?
ಸಮಾಜ ವತಿಯಿಂದ ಬಿಟ್ಟು ಮಾಡಿದ್ದಾರೆ ಸಮೀವುಲ್ಲ ಅಧ್ಯಕ್ಷನ.
ಹಾಂ ಹಾಂ ಹಾಂ.
ನಗರದ ಪ್ರಥಮ ಪ್ರಜೆ ಅಲ್ವಾ, ಬಿಟ್ಟು ಮಾಡಿದ್ದಾರೆ. ಯಾಕೆ ಬಿಟ್ಟು ಮಾಡಿದ್ದಾರೆ ಹಂಗಾರೆ?
ಹ್ಞೂ.
ಯಾಕಂದ್ರೆ ನಿಮ್ಮ ಸಮಾಜದ ಜಾಗನ ಹಾಳು ಮಾಡಿದ್ದಾರೆ, ಅದು ಬಿಟ್ಟು ಮಾಡಿದ್ದೀರಾ. ಇಲ್ಲಿ ಬಂದು ನಿನ್ನ ಹೊಗಳುತ್ತೀರಾ ಅಧ್ಯಕ್ಷರು ಉತ್ತಮರು ಅಂತ.
ಆ ಪ್ರತಿಭಾ ಪುರಸ್ಕಾರಕ್ಕೆ ಇವ್ರನ್ನ ಕರೆದಿಲ್ಲ ಅಂತ ನಾವು ಹೇಳ್ತಾರೆ.
ಕರೆದಿಲ್ಲ, ಬಿಟ್ಟು ಮಾಡಿದ್ದಾರೆ, ಅಧ್ಯಕ್ಷ ಕರೆದಿಲ್ಲ.
ಹಾಂ, ನಗರಸಭೆ ಅಧ್ಯಕ್ಷನ ಕರೆದಿಲ್ಲ ಅಂತ. ಹ್ಞೂ
ಅದನ್ನೇ MLA ಅವರೇ ಬಹಿರಂಗವಾಗಿ ಅದೇ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ನೀವೇನೇ ಆಗಿದ್ರು ಏನೇ ಮಾಡಿದ್ರು ಒಬ್ಬ ನಗರದ ಪ್ರಥಮ ಪ್ರಜೆನ ನೀವು ಕರೆದು ಆಹ್ವಾನ ಮಾಡಿ ಕರಿಬೇಕಾಗಿತ್ತು, ತಪ್ಪು ಮಾಡಿದ್ರೆ ನೀವು ಅಂತ MLA ಅವರು ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಯಾಕೆ ಕರೀಲಿಲ್ಲ ಅಂದ್ರೆ ಜಾಗ ಹೊಡೆದಿದ್ದಾರೆ, ತಿಂದಿದ್ದಾರೆ, ಅಷ್ಟು ಕಷ್ಟ ಕೊಟ್ಟಿದ್ದಾರೆ ಸಮಾಜಕ್ಕೆ ಜಾಗಕ್ಕೋಸ್ಕರ.
ಓಕೆ.
ಅದನ್ನ ಫಸ್ಟ್ ಬಗೆಹರಿಸ್ಕೊಂಡು ಜಾಗ ತಗೊಳ್ಳಿ ಉಮ್ಮಣ್ಣವರೇ. ಅದು ಬಿಟ್ಟು ಬೇರೆ ಮಾತಾಡ್ಬೇಡ್ರಿ. ಓಲೈಕೆ ರಾಜಕಾರಣ ಬೇಡ, ಇಷ್ಟೊಂದು ಓಲೈಕೆ ರಾಜಕಾರಣ ಮಾಡಬೇಡಿ. ಬನ್ನಿ, ನಾಳೆ ಕರ್ಪೂರ ಹಚ್ಬೇಕು, ನೀವು ಪ್ರಮಾಣ ಮಾಡಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಂತೀವಿ.
ನೆಕ್ಸ್ಟ್.
ಆ ಸಮಾಜದ ಜಾಗಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ರು ಗಿರೀಶ್ ಅವರು ಅಂದರೆ, ಇವತ್ತು ಅವರು ನಗರಸಭಾ ಸದಸ್ಯತ್ವ ಸ್ಥಾನವನ್ನೇ ಕಳ್ಕೊಂಡಿದ್ದಾರೆ ಆ ಸಮಾಜಕ್ಕೆ ಜಾಗ ಉಳ್ಸೋಕ್ಕೋಸ್ಕರ.
ಹ್ಞೂ ಹ್ಞೂ
ಆ ಕೃತಜ್ಞತೆನೂ ನಿಮ್ಗಿಲ್ವಾ ಅನ್ನೋದು ನನ್ನ ಪ್ರಶ್ನೆ. ನೀವೇನು ಕಳ್ಕೊಂಡಿಲ್ಲ, ನೀವೇನು ಕಳ್ಕೊಂಡಿಲ್ಲ, ಅವ್ರು ಕಳ್ಕೊಂಡಿದ್ದಾರೆ.
ಹ್ಞೂ
ಅದೇನಾರ ಗೊತ್ತಿದೆಯಾ ನಿಮಗೆ? ಆ ವಿಚಾರವಾಗಿ ಹೋದರೆ ನೀವು ಗಿರೀಶ್ ಅವ್ರ ವಿರುದ್ಧ ಒಂದು ಮಾತಾಡೋಂಗಿಲ್ಲ. ನೀವು ದುಡ್ಡೇ ಮುಖ್ಯ ಅಲ್ಲ, ಜೀವನ ಮಾಡೋಕ್ಕೆ ಒಂದು ಸ್ವಾಭಿಮಾನ ಅನ್ನೋದು ಮನುಷ್ಯನಿಗೆ ಇರಬೇಕು.
ಹ್ಞೂ
ಅದು ಇಟ್ಕೊಂಡು ಮಾತಾಡ್ಬೇಕಾದ್ರೆ ಜವಾಬ್ದಾರಿ ಇರಿ. ನಿಮ್ಮ ಸಮಾಜಕ್ಕೋಸ್ಕರ ಅವ್ರ ಸ್ಥಾನ ಕಳ್ಕೊಂಡಿದ್ದಾರೆ, ನೀವೇನು ಕಳ್ಕೊಂಡಿಲ್ಲ ಸ್ವಾಮಿ, ನೀವೇನು ಕಳ್ಕೊಂಡಿಲ್ಲ. ನನಗೆ ಗೊತ್ತಿಲ್ಲ. ನೀವು ನಾನು ಕೇಳ್ಕೊಳ್ಳೋದು ಇಷ್ಟೇ, ನೀವು ಆ ಥರ ನೀವು ಇರೋದಾದರೆ ನೀವು ನಿಮ್ಮ ಮೂಲ ಕಾಂಗ್ರೆಸ್ಸಿಗರಾದಂಥ ಪ್ರಾಮಾಣಿಕರಾದಂಥ ವೆಂಕಟಮುನಿ ಅವ್ರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಡಿಸಿದ್ರೆ ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ, ನೀವು ಮಾತಾಡೋದ್ರಲ್ಲಿ ಅರ್ಥ ಇದೆ. ಸುಮ್ಮನೆ ಈ ಓಲೈಕೆ ರಾಜಕಾರಣ ಇದೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಸ್ವಾಭಿಮಾನವಾಗಿ ಇರಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ಆಮೇಲೆ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಭಿವೃದ್ಧಿ ವಿಚಾರ ಮಾತಾಡಿದ್ದಾರೆ, ಏನು ನಗರಸಭೆಯ ಅಧ್ಯಕ್ಷರು ಅಭಿವೃದ್ಧಿ ಮಾಡ್ತಿದ್ದಾರೆ ಅಂತ. ನನ್ನ ಕಾಲದಲ್ಲಿ ನೀನು ಎಷ್ಟು ಬಿಲ್ ತಗೊಂಡಪ್ಪ ಉಮಣ್ಣ? 1.5 ಕೋಟಿ ಮೇಲೆ ಬಿಲ್ ನಾನು ಮಾಡ್ಕೊಟ್ಟಿದ್ದೀನಿ. ಅದಂಗಾರೆ ಅಭಿವೃದ್ಧಿ ಅಲ್ವಾ? ನಿನ್ನ ಹತ್ರ ನಾನು 1 ರೂಪಾಯಿ ಇಸ್ಕೊಂಡಿದ್ದೀನಾ? ಇದು ನೀವು ಮತ್ತೆ ಇವ್ರು ಮಾಡಿದ್ದು ಅಂತೇಳಿ ನಾನು ಏನೂ ಇಲ್ಲ. ಮತ್ತೆ ನಾನು ಇಳಿಯೋ ಟೈಮಲ್ಲಿ ಇದೇ ಅಧ್ಯಕ್ಷರು ಅದೊಂದು ಸಬ್ಜೆಕ್ಟ್ ಮತ್ತೆ 1 ಕೋಟಿ ದುಡ್ಡು ಬೇಕಾಗಿತ್ತು ಅದಕ್ಕೆ, ಲ್ಯಾಂಡ್ ಫೇಸಲ್ಲಿ ಕೆಲಸ ಅದು, ಅದನ್ನ ತರಬಾರ್ದು ಮೀಟಿಂಗಿಗೆ ಅಂತ ತಡೆ ಮಾಡಿದ್ರು. ನಾನು ಅದನ್ನ ಆ ಸಬ್ಜೆಕ್ಟ್ನ ಮೀಟಿಂಗ್ ತಗೊಂಬಂದು ನಿನಗೆ ಪಾಸ್ ಮಾಡ್ಕೊಟ್ಟಿದ್ದೀನಿ ಎಲ್ಲರೂ ವಿರೋಧದ ನಡುವೆ.
ನನಗೆ ನೀನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತೀಯ. ಫಸ್ಟು ನೀವು ಮೂಲ ಕಾಂಗ್ರೆಸ್ಸಿಗರು ನಿಮ್ಮ ಸ್ಥಾನನ ಬಲಪಡಿಸ್ಕೊಳ್ಳಿ. ಅರಸೀಕೆರೆಯಲ್ಲಿ ಮೂಲೆ ಗುಂಪಾಗ್ತಿದ್ದೀರಾ ನೀವು ಮೂಲ ಕಾಂಗ್ರೆಸ್ನವರು. ದಯವಿಟ್ಟು ನಿಮ್ಮ ಸ್ಥಾನ ನಿಮ್ಮ ಇದನ್ನು ಉಳಿಸ್ಕೊಂಡು, ಈಗ ಹೆಂಗು ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಿದೆಯಲ್ಲ ಉಮಣ್ಣ, ನೀನು ಒಂದೇ ಒಂದು ಆರ್ನಳ್ಳಿನ ಜನರಲ್ ಮಾಡಿಸ್ಕೊಂಡು ನೀನು ಟಿಕೆಟ್ ತಗೊಂಬಿಡು ನೀನು ಕಾಂಗ್ರೆಸ್ಸಿಂದ ಉಮಣ್ಣ. ನಾನು ನಿನಗೆ ಕೇಳಿದ್ ಕೊಡ್ತೀನಿ ಉಮಣ್ಣ, ನಿನ್ನಿಂದ ನಾನು ನಿಂತು ನಾನು ಓಡಾಡ್ತೀನಿ. ನೀನು ಆರ್ನಳ್ಳಿ ಕ್ಷೇತ್ರಕ್ಕೆ ಒಂದು ಟಿಕೆಟ್ ತಗೊಂಬಾ ಉಮಣ್ಣ, ಆಮೇಲೆ ಹೇಳ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆಗಬೇಕು ಎಲ್ಲದು ಅಂತೇಳಿ. ಹಾಗಾಗಿ ನಾವು ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಮಾಜಿ ಅಧ್ಯಕ್ಷರು ಗಿರೀಶಣ್ಣ, ನಮ್ಮ ಸದಸ್ಯರೆಲ್ಲ ಸೇರಿ ನಾವು ಕೂಡ ಈ ಥರ ವಿಚಾರ ವೈಯಕ್ತಿಕವಾಗಲಿ ರಾಜಕೀಯವಾಗಲಿ ಅದಾಗ್ದಂಗೆ ನಾವು ನೋಡ್ಕೊಂತೀವಿ. ಆದರೆ ಒಂದು ಫಾರ್ಮುಲಾ ಇದೆ ಸೈನ್ಸಲ್ಲಿ, every action there is a equal and opposite reaction ಅಂತ.
ಹಾಂ,
ಅದು ಫಾರ್ಮುಲಾ ಬರೀ ಸೈನ್ಸಲ್ಲಲ್ಲ, ಎವ್ರಿ ಲೈಫ್ಗೂ ಅಳವಡಿಸುತ್ತೆ.
ಹಾಂ,
ನೀವು ದ್ವೇಷ ಮಾಡಿದ್ರೆ ನಾವು ದ್ವೇಷ ಮಾಡ್ತೀವಿ, ನೀವು ಪ್ರೀತಿ ಮಾಡಿದ್ರೆ ನಾವು ಪ್ರೀತಿ ಮಾಡ್ತೀವಿ.
ನಂಬರ್
ನೀವು ಆ ಎತ್ತರದ ಸ್ಥಾನದಲ್ಲಿದ್ದೀರಾ, ಒಳ್ಳೆ ಪೊಸಿಷನಲ್ಲಿದ್ದೀರಾ, ಇನ್ನೂ ಏನು ಬೇಕು? 3 ಸರಿ ಅಧ್ಯಕ್ಷರಾಗಿದ್ದೀರಾ, ಆ ಪೊಸಿಷನಲ್ಲಿದ್ದು ಆ ಪ್ರೀತಿ ತೋರಿಸಿ ಎಲ್ಲರನ್ನೂ ಸೆಳೀಬೇಕು. ನೀವು ದ್ವೇಷ ಮಾಡಿ ಅವ್ರನ್ನೆಲ್ಲ ದಮನ ಮಾಡೋದು ಬಿಡಿ.
ನಿಮ್ಮ ಪ್ರಕಾರ ಪ್ರೀತಿ ಕೊಡಿ, ನಾವು ಪ್ರೀತಿ ಕೊಡ್ತೀವಿ.
100% ಕೊಡ್ತೀವಿ. ನೀವು ಅದನ್ನು ಫಸ್ಟು ಫಾಲೋ ಮಾಡಿ. ನೀವು ಅದನ್ನು ಎಲ್ಲ ಪಬ್ಲಿಕ್ ಸೇವೆ ಮಾಡೋಕ್ಕೆ ನಿಮಗೆ 3 ಸರಿ ಅವಕಾಶ ಕೊಟ್ಟಿದ್ದಾರೆ ಜನ, ಪಬ್ಲಿಕ್ ಡೆಮೋಕ್ರಸಿಲಿ ನೀವು ಹೇಳ್ದಂಗೆ ಆ ಸೇವೆನ ನೀವು ಯಾವ ಥರ ಮಾಡಬೇಕು? 4 ಜನ ನಾನು ಎಲ್ಲೂ ಹೋದರೂ
ರಾಜಕಾರಣಿಗಳ ವೈಯಕ್ತಿಕ ವಿಚಾರಕ್ಕೆ ಜನ ಬೇಸತ್ತಿದ್ದಾರೆ ಸರ್.
ಬೇಸತ್ತಿದ್ದಾರೆ.
ಇವತ್ತು ಅಂತ್ಯ ಆಗಬೇಕಿತ್ತು.
ಅದಕ್ಕೆ ಆ ಫಾರ್ಮುಲಾ ಗ್ಯಾಪ್ಸ್ಕೊಂಡು ನಾನು ಬರೀ ಸೈನ್ಸಲ್ಲ, ಅದು ನಮ್ಮ ಲೈಫಲ್ಲೂ ಅಳವಡಿಸ್ಕೋಬೇಕು. Every action there is a equal and opposite reaction. ನೀವು ಪ್ರೀತಿ ತೋರಿಸಿದ್ರೆ ಮಾತ್ರ ನಮ್ಮಿಂದ ಪ್ರೀತಿ ಬರೋಕ್ಕೆ ಸಾಧ್ಯ. ನೀವು ಆ ಒಳ್ಳೆತನ ಇದ್ದರೆ ಮಾತ್ರ ನಮ್ಮಿಂದನೂ ಒಳ್ಳೆತನ ಬರೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಅದು ಮುಂದುವರಿತೆ. ನೀವು ದ್ವೇಷ ಮಾಡೋದು, ನಾವು ದ್ವೇಷ ಮಾಡೋದು, ಇದು ಮುಂದುವರಿತಾನೆ ಇರುತ್ತೆ. ಹಾಗಾಗಿ ಇಷ್ಟು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ.
ಹೆಂಗೋ ಕೊನೆ ಐತಲ್ಲ.